ನಾಗಮೋಹನ್ ದಾಸ್ ವರದಿಗೆ, ಸನ್ಮಾನ್ಯ ನಾಗಮೋಹನ್ ದಾಸ್ ಇವರ ವರದಿಗೆ ಮೊದಲೇ ಆಗಿರ್ತಕ್ಕಂಥ ಪರ್ಸೆಂಟೇಜ್ ಆಗಬೇಕು, ಆಗಬೇಕು. ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಭೋವಿ ಜಿಲ್ಲಾ ವಡ್ಡರ ಸಮಾಜ ಸೋಷಿಯಲ್ ವೆಲ್ಫೇರ್ ಸೊಸೈಟಿ ಬೆಳಗಾವಿ, ಇವತ್ತು ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಪತ್ರಕಾರ ಬಂಧುಗಳನ್ನು ಕರೆಸಿ ನಮ್ಮ ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಕುರಿತು ತಮಗೆ ಹೇಳಲಿಕ್ಕೆ ಇವತ್ತು ನಾವೆಲ್ಲರೂ ನಮ್ಮ ಸಮಾಜದ ಮುಖಂಡರು, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪ್ರತಿನಿಧಿತ್ವ ವಹಿಸಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಕೂಡ ಇವತ್ತು ಇಲ್ಲಿ ಸೇರಿದ್ದೇವೆ. ಯಾಕೆ ಸೇರಿದ್ದೇವೆ ಅಂದ್ರೆ, ಮೊನ್ನೆ ನಡೀತಕ್ಕಂಥ ಸಚಿವ ಸಂಪುಟದಲ್ಲಿ ನಮ್ಮ ಸಮಾಜಕ್ಕೆ ಮತ್ತು ಕೊರವ ಕೊರಚ ಲಂಬಾಣಿ ಈ ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಕುರಿತು ತಮ್ಮ ಮುಖಾಂತರ ಮಾತಾಡ್ಲಿಕ್ಕೆ ಇಲ್ಲೆಲ್ಲ ಸೇರಿದ್ದೇವೆ. ಯಾಕಂದ್ರೆ ಸನ್ಮಾನ್ಯ ಶ್ರೀ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಪರಿಷ್ಕರಣೆ ಮಾಡಿ ತಿರಸ್ಕಾರ ಮಾಡ್ಬೇಕಂತ ನಮ್ಮ ವಿಚಾರ ಇದೆ. ಯಾಕಂದ್ರೆ ಈಗಾಗಲೇ ಮೊದಲು ನಾವು ಆರು ಪರ್ಸೆಂಟ್ನಲ್ಲಿ ಎಲ್ಲರೂ ಕೂಡಿದ್ವಿ, ಅದನ್ನು ಕಡಿಮೆ ಮಾಡಿ ಇವತ್ತು ಐದು ಪರ್ಸೆಂಟ್ ಮಾಡಿದ್ದಾರೆ. ಐದು ಪರ್ಸೆಂಟ್ನಲ್ಲಿ ಕೂಡ ಅರವತ್ಮೂರು ಜಾತಿಗಳನ್ನು ಸೇರಿಸಿದ್ದಾರೆ. ಆ ಕಾರಣಕ್ಕಾಗಿ ಈ ಭೋವಿ ಜನಾಂಗ ಇರ್ಬೋದು, ಲಂಬಾಣಿ ಇರ್ಬೋದು, ಕೊರಮ ಇರ್ಬೋದು, ಕೊರಚೆ ಇರ್ಬೋದು, ಇವರೆಲ್ಲರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ಈ ರಾಜ್ಯದಲ್ಲಿ ಈ ಜನಸಂಖ್ಯೆಯಲ್ಲಿ ಬಹಳಷ್ಟು ಒಂದು ಈ ಸಂಖ್ಯೆಯಲ್ಲಿದ್ದ ಕಾರಣಕ್ಕಾಗಿ ನಮಗೆ ಈ ಪರ್ಸೆಂಟ್ನಲ್ಲಿ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಯಥಾಸ್ಥಿತಿ ಮೊದಲೇನಿತ್ತು ಆ ಕಾರಣಕ್ಕಾಗಿ ಆರು ಪರ್ಸೆಂಟ್ ಮಾಡಬೇಕು. ಈಗಾಗಲೇ ತಾವು ವಿಚಾರ ಮಾಡಿರ್ಬೋದು, ಈಗಾಗಲೇ ನಾವು ನೋಡ್ತಾ ಇದ್ದೀವಿ ನೋಡ್ರಿ, ಹೊಲೆಯ, ಚಲವಾದಿ, ಪ್ರಿಯಾನ ಮತ್ತು ಮಹಾರ್ ಇವರಿಗೆ ಆರು ಪರ್ಸೆಂಟ್ನಲ್ಲಿ ಇಪ್ಪತ್ತು ಜಾತಿಗಳಿದಾವೆ. ಅದೇ ರೀತಿಯಾಗಿ ಮಾದಿಗೆ ಸಮುದಾಯದಲ್ಲಿ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ, ಅವರಲ್ಲಿ ಕೂಡ ಹದಿನೆಂಟು ಪರ್ಸೆಂಟ್ ಹದಿನೆಂಟು ಜಾತಿಗಳು ಇವೆ. ಆದರೆ ನಮಗೆ ಮಾತ್ರ ಐದು ಪರ್ಸೆಂಟ್ ಕೊಟ್ಟು ಅದರಲ್ಲಿ ಅರವತ್ಮೂರು ಉಪಜಾತಿಗಳನ್ನು ಸೇರಿರ್ತಾರೆ. ಇದು ಅನ್ಯಾಯ ಆಗಿದೆ. ಆ ಕಾರಣಕ್ಕಾಗಿ ದಯಾಳುಗಾದ ಮುಖ್ಯಮಂತ್ರಿಗಳಲ್ಲಿ ಹಾಗೂ ನಮ್ಮ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳು ನಾವು ವಿನಂತಿ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಮರುಪರಿಶೀಲನೆ ಆಗ್ಬೇಕು ನಾಗಮೋಹನ್ ದಾಸ್ ಅವರ ವರದಿ ಹಾಗೂ ಈಗಾಗಲೇ ಜಾರಿಗಿರ್ತಕ್ಕಂಥ ಒಳ ಮೀಸಲಾತಿ ತಿರಸ್ಕಾರ ಆಗಬೇಕಂತ ತಮ್ಮ ವಿಚಾರ. ಇಲ್ಲದಿದ್ದಲ್ಲಿ ಒಂದು ಉಗ್ರ ಹೋರಾಟಕ್ಕೆ ಕೂಡ ನಾವೆಲ್ಲರೂ ಸಿದ್ಧರಾಗಿದ್ದೇವೆ. ನಮ್ಮ ಮಹಾಸ್ವಾಮಿಗಳಾಗಿರ್ತಕ್ಕಂಥ ಸಿದ್ದರಾಮ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಉಗ್ರ ಹೋರಾಟ ಮಾಡ್ಲಿಕ್ಕೆ ಕೂಡ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮಾಜ ಇರ್ಬೋದು, ಕೊರಮ, ಕೊರಚೆ, ಲಂಬಾಣಿ ಎಲ್ಲ ಸಮುದಾಯದ ಮುಖಂಡರು ಕೂಡ ಇದನ್ನು ತಿರಸ್ಕಾರ ಮಾಡ್ಬೇಕಂತ ವಿಚಾರ ಮಾಡಿಕೊಂಡು ಇವತ್ತು ಕೂಡ ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಪ್ರಮಾಣದ ಒಂದು ಮಹಾ ಆಂದೋಲನ ಇವತ್ತು ಆಗ್ತಾ ಇದೆ. ಅದನ್ನು ಇವತ್ತು ಮುಖ್ಯಮಂತ್ರಿಗಳಿರ್ಬೋದು, ಸಚಿವ ಸಂಪುಟದ ಎಲ್ಲ ಸದಸ್ಯರುಗಳು ವಿನಯ ವಿನಂತಿ ಪೂರ್ವಕ ನಾವು ಮನವಿ ಮಾಡ್ತಾ ಇದ್ದೀವಿ. ಬೆಳಗಾವಿಯಿಂದ ತಾಬಡ್ ತಬೋಡ್ ಕ್ಯಾಬಿನೆಟ್ ಮೀಟಿಂಗ್ ಕರೆದು ಅದನ್ನು ಪರಿಷ್ಕರಣೆ ಮಾಡಿ ತಿರಸ್ಕಾರ ಮಾಡ್ಬೇಕಂತ ತಮ್ಮ ಮುಖಾಂತರ ನಾವು ಕೇಳ್ತೇವೆ.